ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ಶೇಷ್, ನೀವು ನೋಡ್ತಾ ಇದ್ದೀರಾ JBM TV. ಇಂದು ರಜಾದಿನ, ರಜಾದಿನ ಮಜಾದಿನ ನೋಡಿ ನಮ್ಮೂರ ದರ್ಶನ. ಏನಿದು ಕಾರ್ಯಕ್ರಮ? ಈ ಕಾರ್ಯಕ್ರಮ ನಿಮ್ಮಿಂದ ನಿಮಗಾಗಿ ನಿಮಗೋಸ್ಕರ ನಡೀತಕ್ಕಂಥ ಕಾರ್ಯಕ್ರಮ. ಸ್ಪಷ್ಟ ನುಡಿ ದಿಟ್ಟನುಡೆ, ನೇರ ಮಾತು, ನಿರಂತರ ಚಲನೆ. ಇವಾಗ ಏನು ಸ್ಪೆಷಲು? ನಾವು ಈಗಾಗಲೇ ಹೇಳಿದ್ದೇವೆ, ಕಾಪಾಡಿ ಕಾಪಾಡಿ ಅಂಥೇಳಿ. ಅದರಲ್ಲಿ ತಾವು ಕಾಣಬಹುದು. ಕಾಪಾಡಿ ಅಂದರೆ ಯಾರು ಕಾಪಾಡಬೇಕು, ಯಾರಿಗೆ ಕಾಪಾಡಬೇಕು, ಯಾತಕ್ಕಾಗಿ ಕಾಪಾಡಬೇಕು, ಕಾಪಾಡಬೇಕಾದಂತಹ ಸನ್ನಿವೇಶ ಈಗ ಮಾತಾಡೋದಾದರೆ ಹೇಗೆ, ಇವೆಲ್ಲವೂ ತಮ್ಮ ನೆದುರಿಗೆ ಬರ್ತಕ್ಕಂಥದ್ದು. ಆದರೆ ಇಲ್ಲಿ ಕಾಪಾಡಬೇಕಾಗಿರುವುದು ಏನು ಅನ್ನುವಂಥದ್ದೇನಿದೆ, ತಾವು ಕಾರ್ಯಕ್ರಮ ಪೂರ್ತಿಯಾಗಿ ನೋಡಬೇಕು. ಯಾಕಂತಂದರೆ ನಾವು ಕಾಪಾಡಿ ಕಾಪಾಡಿ ಅಂಥೇಳಿ ಈಗಾಗಲೇ ಕೂಗಾಡಿದ್ದೀವಲ್ಲ, ಅದಕ್ಕೆ ಏನು ಕಾಪಾಡಬೇಕು, ಯಾರಿಗೆ ಕಾಪಾಡಬೇಕು, ಈ ಕಾಪಾಡುವ ಕಾರ್ಯಕ್ರಮ ಹೇಗೆ ಅಂತಂದರೆ, ನೀವು ಕಾರ್ಯಕ್ರಮ ಮಧ್ಯದಲ್ಲಿ ಬಿಟ್ಟರೆ ಇದು ಏನೂ ಗೊತ್ತಾಗುವುದಿಲ್ಲ. ಅದಕ್ಕಾಗಿ ಪೂರ್ತಿಯಾಗಿ ನೋಡಿ. ಇದು ರಜಾದಿನದ ಕಾರ್ಯಕ್ರಮ ಇರುವುದರಿಂದ ತಾವು ಮಜಾ ಕೂಡ ಇದರಲ್ಲಿ ಮಾಡಬಹುದು. ಅದಕ್ಕಾಗಿ ಈ ಕಾರ್ಯಕ್ರಮ ನೋಡುವುದು ಅತ್ಯವಶ್ಯಕ. ಏನಿದು ರಜಾದಿನ ಮಜಾದಿನ ಅಂತಂದರೆ, ನಾವು ಈ ಒಂದು ಸನ್ನಿವೇಶ ತಮಗೆ ತೋರಲು ಹೊರಡ್ತಾ ಇದ್ದೇವೆ. ಈಗ ತಾವು ನೋಡ್ಬೋದು, ನಮ್ಮ ರಾಮದುರ್ಗದ ಪಶ್ಚಿಮ ಮುಖಾಮುಖವಾಗಿ ನಾವು ಹೊರಟರೆ ಅಲ್ಲಿ ಕಾಣುವುದು ತಮಗೇನಂತಂದರೆ, ಗೊಡಚಿ ವೀರಭದ್ರೇಶ್ವರ ದೇವಸ್ಥಾನಕ್ಕೆ ಹೋಗುವ ಮುಂಚಿತವಾಗಿ ಒಂದು ದ್ವಾರ ಬಾಗಿಲನ್ನು ತಾವು ಕಾಣಬಹುದು. ಯಾಕಂತಂದರೆ ಇದು ಮೇನ್ ಗೇಟ್, ಅಂದರೆ ರಾಮದುರ್ಗದಿಂದ ಗೊಡಚಿಗೆ ಹೋಗುವಾಗ ಏನಿದೆ ಪ್ರಥಮ ದ್ವಾರ ಬಾಗಿಲ. ಇಲ್ಲಿ ಅಗಶಿ ಕೂಡ ನಾವು ಅಂತೇವೆ. ಪಕ್ಕದಲ್ಲಿ ಸಂಗೊಳ್ಳಿ ರಾಯಣ್ಣ ಈ ಒಂದು ಮೂರ್ತಿಯನ್ನು ಕೂಡ ನೋಡ್ಬೋದು. ಯಾವ ರೀತಿ ಇದೆ ಅನ್ನುವಂಥದ್ದೇನಿದೆ ತಾವು ನೋಡ್ತಾ ಇದ್ದೀರಿ. ಸಂಗೊಳ್ಳಿ ರಾಯಣ್ಣನ ಮೂರ್ತಿ ಕೂಡ ತಾವು ಇಲ್ಲಿ ನೋಡಬಹುದು. ಈ ಸಂಗೊಳ್ಳಿ ರಾಯಣ್ಣನ ಸರ್ಕಲ್ ದಾಟಿದ ನಂತರ ನಾವು ಮುಂದೆ ಸಾಗಿದರೆ ಬರುವುದು ತುರ್ನೂರ ಗ್ರಾಮ. ಈ ತುರ್ನೂರು ಗ್ರಾಮದ ಪ್ರವೇಶ ಮಾಡೋಕ್ಕಿಂತ ಪೂರ್ವದಲ್ಲಿ ತಾವು ಇಲ್ಲಿ ಬಹಳ ಎಚ್ಚರಿಕೆಯಿಂದ ನಡೆದಾಡಬೇಕು. ಏಕಂತಂದರೆ ಇಲ್ಲಿ ಆಯ ತಪ್ಪುವುದು ಸಹಜಿಕ. ಯಾಕಂತಂದರೆ ರಸ್ತೆ ಹದಗೆಟ್ಟಿದೆ ಅನ್ನುವುದಕ್ಕಿಂತಲೂ ರಸ್ತೆ ಹಾಳಾಗಿದೆ ಅನ್ನುವುದು ಸೂಕ್ತ. ಯಾಕಂತಂದರೆ ಅನೇಕ ಜನದಟ್ಟಣೆ ಕೂಡ, ಮೇಲಾಗಿ ಭಾರೀ ವಾಹನಗಳ ಸಂಚಾರ, ಮಳೆಗೆ ನೀರು ನಿಂತು ಈ ರಸ್ತೆ ಪೂರ್ತಿಯಾಗಿ ನಜ್ಜುಗುಜ್ಜಾಗಿ ಒಡೆದು ಹೋಗಿದೆ. ಅದಕ್ಕಾಗಿ ತಾವು ನಿಧಾನವಾಗಿ ಸಾಗಬೇಕು. ಮುಂದೆ ಸಾಗಿದಾಗ ಹಾಗೆ ಮುಂದೇನೋ ಒಂದೇ ತಮಗೆ ಮತ್ತೊಂದು ಮೂರ್ತಿ ಅಲ್ಲಿ ಕಾಣುತ್ತದೆ. ಕೋಟೆಯಂತೆ ಖಡ್ಗವನ್ನು ಹಿಡಿದು ದ್ವಾರವನ್ನು ಒಂದು ಪ್ರವೇಶಿಸುವ ಪೂರ್ವದಲ್ಲಿ ಮುಂಜಾಗ್ರತೆ ಅನ್ನುವ ರೀತಿಯಲ್ಲಿ ಈ ಪ್ರವೇಶವನ್ನು ಪಡೆದ ನಂತರ ಮುಂದೆ ಸಾಗುತ್ತಾ ಹೋದರೆ ಕಂಕನವಾಡಿ ಗ್ರಾಮ. ಕಂಕನವಾಡಿ ಗ್ರಾಮಕ್ಕೆ ಹೋಗುವಾಗ ನಿಮಗೆ ಸುಂದರವಾದಂತಹ ಒಂದು ಹಸಿರು ಹಾಸಿದಂಥ ಒಂದು ಸುಂದರ ನೋಟ ಇಲ್ಲಿ ಕಾಣಬಹುದು. ನೀವು ಎಡಗಡೆ ಕಣ್ಣು ಹಾಸಿದರೆ ಅಲ್ಲಿ ಹಳೆ ತೊರಗಲು, ಅದಕ್ಕೆ ನೀವು ಕಾಜಿ ತೊರಗಲು ಅಂತ ಕೂಡ ಕರೀತಾರೆ. ಆ ತೊರಗಲು ಏನೈತಿ ನೀವು ನೋಡ್ಬೋದು. ಅಲ್ಲಿ ಅಂತಂದರೆ ಊರು ಕಾಣಲಿಕ್ಕಿಲ್ಲ, ಆದರೆ ಏನೈತಿ ಅಲ್ಲಿ ಒಂದು ದೇವಸ್ಥಾನ ಇದೆ, ಅಂತ ಮಜಾರ್ ಇದೆ, ಜಹೂರ್ ಶಾವಲಿ ಅಂಥೇಳಿ. ಆ ಮೊನ್ನೆ ಮೊನ್ನೆ ತಾನೇ ಉರುಸಾಗಿದೆ. ಅಲ್ಲಿ ಇದು ಕೂಡ ಒಂದು ದೊಡ್ಡ ಉರುಸಾಗ್ತಾ ಇದೆ. ಆ ಉರುಸಿನ ಒಂದು ಕಾರ್ಯಕ್ರಮ ಈಗಾಗಲೇ ಮುಗಿದೋಗಿದೆ. ಆ ಒಂದು ದೇವರ ದರ್ಶನವನ್ನು ಕೂಡ ತಾವು ಇಲ್ಲಿಂದ ಮಾಡಬಹುದು. ಹಾಗೆ ಮುಂದೆ ಸಾಗಿದರೆ ಕಂಕನವಾಡಿಯ ಗ್ರಾಮಕ್ಕಿಂತ ಸುನ್ನಾಳ್ ಗ್ರಾಮ ಮುಂದೆ ಇರುತ್ತದೆ. ಅದಕ್ಕಿಂತ ಪೂರ್ವದಲ್ಲಿ ತಾವು ರಸ್ತೆಯಲ್ಲಿ ಹೋಗುವ ಇಲ್ಲಿ ಬಹಳ ಎಚ್ಚರಿಕೆಯಿಂದ ಹೋಗಬೇಕು. ಎಚ್ಚರಿಕೆಯಿಂದ ಅಂತಂದ್ಕೊಳ್ಳೆ ತಾವು ಗಾಬರಿ ಆಗಬೇಡಿ. ಇಲ್ಲಿ ಕಳ್ಳಿ ಕಾಕರದ ನಾ ಹೇಳ್ತಾ ಇಲ್ಲ. ಯಾಕಂತಂದರೆ ಇಲ್ಲಿ ಎಲ್ಲಕ್ಕಿಂತ ಹೆಚ್ಚಾಗಿ ನಿಮಗೆ ಆಹ್ವಾನಿಸುತ್ತಿವೆ ದೊಡ್ಡ ದೊಡ್ಡ ಗುಂಡೆಗಳು ರಸ್ತೆ ಮಧ್ಯದಲ್ಲಿ. ಅಲ್ಲಿ ನೀವು ಒಂದೊಂದು ಅಡಿಯಷ್ಟು ತಗ್ಗುಗಳು ನಿಮ್ಮನ್ನು ಸ್ವಾಗತಿಸುತ್ತಿವೆ. ನೀವು ಗಟ್ಟಿಮುಟ್ಟಿಯಾಗಿದ್ದರೂ ಸಹಿತ ಇಲ್ಲಿ ಬಿದ್ದು ನಿಮ್ಮ ಮೂಳೆಗಳನ್ನು ಮುರಿದುಕೊಳ್ಳಬಹುದು ಅಂಥೇಳಿ ಅವು ಎಲ್ಲ ನಿಮಗಾಗಿಯೇ ಕಾಯುತ್ತಿರುತ್ತವೆ. ಅದಕ್ಕಾಗಿ ನೀವು ಆಯ ತಪ್ಪಿದರೆ ಇದು ಬಹಳ ಡೇಂಜರ್. ಅದಕ್ಕಾಗಿ ತಾವು ನಿಧಾನವಾಗಿ ಮುಂದೆ ಸಾಗಬೇಕು. ಮುಂದೆ ಸಾಗಿದ ನಂತರ ಬರುವುದು ಸುನ್ನಾಳ್. ಈ ಸುನ್ನಾಳ್ ಗ್ರಾಮ ಪ್ರವೇಶಿಸುವ ಹಾಗೆ ನಿಮಗೆ ಕಾಣುವುದು ಮಾರುತಿಯ ಧೀರ ಮಾರುತಿ ದೇವಸ್ಥಾನ. ಧೀರ ಮಾರುತಿ ದೇವಸ್ಥಾನ ನೀವು ನೋಡುವುದಕ್ಕಿಂತ ಪೂರ್ವದಲ್ಲಿ ನಿಮಗೆ ಸ್ವಾಗತಿಸುವುದು ಹನುಮಂತ ಹಾಗೂ ಶ್ರೀರಾಮಚಂದ್ರರ ಒಂದು ಎರಡು ಮೂರ್ತಿಗಳು. ಅವುಗಳಿಗೆ ನೀವು ನಮಸ್ಕರಿಸುತ್ತಾ ಮುಂದೆ ಸಾಗಿದರೆ ಬರುವುದು ಹಾಲೊಳ್ಳಿ ಗ್ರಾಮ. ಹಾಲೊಳ್ಳಿ ಗ್ರಾಮ ನೀವು ಪ್ರವೇಶಿಸೋಕ್ಕಿಂತ ಪೂರ್ವದಲ್ಲಿ ನಿಮಗೆ ಎಚ್ಚರಿಕೆ ಆಗುತ್ತದೆ. ಆವಾಗ ನೆನಪಿಗೆ ಬರುವುದು ಪೊಲೀಸ್ ಡಿಪಾರ್ಟ್ಮೆಂಟ್. ಯಾಕಪ್ಪ ಇಲ್ಲಿ ಪೊಲೀಸ್ ಡಿಪಾರ್ಟ್ಮೆಂಟ್ ಯಾಕೆ ನೆನಪಾಗುತ್ತೆ ಅಂತಂದರೆ, ನಿಮಗೆ ಕೆಲವು ಕಾನೂನುಗಳನ್ನು ಅವರು ಹೇಳಿಕೊಟ್ಟಿರ್ತಾರೆ. ಕಡ್ಡಾಯವಾಗಿ ಹೆಲ್ಮೆಟ್ ಹಾಕಿ, ಸೀಟ್ ಬೆಲ್ಟ್ ಹಾಕಿ, ಇವೆಲ್ಲ ಯಾಕೆ ಹೇಳಿರಬಹುದು ಅನ್ನುವಂಥದ್ದು ಏನೈತಿ ಇಲ್ಲಿ ಜ್ಞಾಪಿಸ್ಕೊಳ್ಬಹುದು. ಯಾಕಂತಂದರೆ ಇಲ್ಲಿ ಹೋಗುವಾಗ ನೀವು ಭರತನಾಟ್ಯ ಮಾಡುತ್ತಾ ಮಾಡುತ್ತಾ ಹೋಗಬೇಕು. ನೀವು ಎಷ್ಟೇ ನಿಧಾನವಾಗಿ ಹೋದರೂ ಕೂಡ ಫೋರ್ ವೀಲರ್ ನಿಮ್ಮನ್ನು ಒಳಗೆ ಭರತನಾಟ್ಯ ತಾನಾಗಿಯೇ ಮಾಡಿಸುತ್ತದೆ. ನೀವು ಸದೃಢವಾಗಿದ್ದರೆ ಗಟ್ಟಿಯಾಗಿ ಕುಳಿತುಕೊಳ್ಳಬಹುದು. ಸ್ವಲ್ಪ ವೀಕ್ನೆಸ್ ಆಗಿದ್ದರೆ ಏನಾದರೂ ಒಂದು ಶರೀರದ ಪಾರ್ಟ್ ಅದು ಸಡ್ಲಾಗುವುದರಲ್ಲಿ ಬೇರೆ ಮಾತಿಲ್ಲ. ಯಾಕಂದರೆ ಈ ರಸ್ತೆಯ ಒಂದು ವಿಶೇಷತೆ. ಹೀಗೆ ಮುಂದೆ ಸಾಗುತ್ತಾ ಹೋದರೆ ಬರುವುದು ಹಾಲುಳ್ಳಿ ಗ್ರಾಮದ ಒಂದು ದಾಟಿದ ನಂತರ ನಿಮಗೆ ಎದುರಾಗುವುದು ಕೆ ಜುನಿಪೇಟ್. ಇದಕ್ಕೆ ಕಿಲ್ಲಾತ ರೋಲ್ ಅಂತ ಕೂಡ ಕರೀತಾರೆ. ಒಂದು ಸುಂದರ ನೋಟ ಯಾವ ರೀತಿಯಾಗಿದೆ ಅಂತಂದರೆ, ಎಡಗಡೆ ಪಕ್ಕದಲ್ಲಿ ಮೈದುಂಬಿ ಹರಿಯುತ್ತಿರುವ ನಮ್ಮ ಮಲಪ್ರಭೆ. ಈಗ ಮಳೆಗಾಲದ ರಭಸದಿಂದ ಮಳೆಯಾಗುತ್ತಿರುವುದರಿಂದ ಕಂಕಂಬಾಡಿ ಮತ್ತು ಮೇಲೆ ಖಾನಾಪುರ ತಾಲೂಕುಗಳಲ್ಲಿ ಮಳೆಯಾಗುತ್ತಿರುವುದರಿಂದ ಮೈತುಂಬಿ ಹರಿಯುತ್ತಿರುವ ಮಲಪ್ರಭೆ ನದಿಯನ್ನು ತಾವು ಕಾಣಬಹುದು. ಪಕ್ಕದಲ್ಲಿಯೇ ಬಲಭಾಗದಲ್ಲಿ ಗುಡ್ಡ. ಈ ಗುಡ್ಡದಲ್ಲಿ ಸಾಗುವಾಗ ನಿಧಾನವಾಗಿ ಸಾಗಬೇಕು ಈ ರಸ್ತೆ. ಯಾಕಂತಂದರೆ ಮೇಲಿನಿಂದ ಕಲ್ಲುಗಳು ಬೀಳುವ ಸೂಚನೆಗಳು ಕೂಡ ಅಲ್ಲಿ ನಾಮಫಲಕದ ಮುಖಾಂತರ ಸೂಚಿಸಿರುತ್ತಾರೆ. ನಿಧಾನವಾಗಿ ಸಾಗುತ್ತಾ ಸಾಗುತ್ತಾ ತಾವು ಹೋಗುವಾಗ ಎಡಗಡೆ ತಿರುಗಿ ನೋಡಿದರೆ ಅಲ್ಲಿ ಒಂದು ದೇವಸ್ಥಾನ ಕಾಣುತ್ತದೆ. ಅದಕ್ಕೆ ಶೆಟ್ಟೆಮ್ಮನ ದೇವಸ್ಥಾನ ಅಂತಂತಾರೆ. ಅಂತಾರೆ ಮುದ್ದು ಸಣ್ಣ ಸಣ್ಣ ಮಕ್ಕಳಿಗೆ ಆ ದೇವಸ್ಥಾನದ ಅಲ್ಲಿ ದಾಟುವಾಗ ಏನೈತಿ ಚುರುಮುರಿ ಇನ್ನಿತರ ಅಲ್ಲಿ ಪೂಜೆ ಪುನಸ್ಕಾರ ಮಾಡಿ ಹೋಗುವಂಥ ಒಂದು ನಂಬಿಕೆ ಕೂಡ ಇಲ್ಲಿದೆ. ಹಾಗೆ ಕ್ರಮೇಣ ಸಾಗಿದರೆ ಅಲ್ಲಿ ಕೆ ಜುನಿಪೇಟ್. ಈ ಕೆ ಜುನಿಪೇಟ್ ಮಾರ್ಗ ನೀವು ಎಡಗಡೆ ತಿರುಗಬೇಕು. ಅಂದರೆ ಊರ ಪ್ರವೇಶ. ಊರ ಪ್ರವೇಶ ಮಾಡೋಕ್ಕಿಂತ ಪೂರ್ವದಲ್ಲಿ ಅಲ್ಲಿ ನಿಮಗೆ ಸಿಗುವುದು ಮಲಪ್ರಭೆ ನದಿ. ಜೊತೆಗೆ ಅಲ್ಲಿ ಒಂದು ನದಿಯಲ್ಲಿ ಈಗಾಗಲೇ ನೀರಲ್ಲಿ ನಿಂತಿರತಕ್ಕಂಥ ಒಂದು ದೇವಸ್ಥಾನ, ಅದು ಶಿವಲಿಂಗನ ಒಂದು ಮೂರ್ತಿ ಇದೆ. ಆ ಮೂರ್ತಿ ಈಗಾಗಲೇ ನೀರಿನಲ್ಲಿ ಅರ್ಧ ಮುಳುಗಿದೆ. ಜೊತೆಗೆ ಈಗ ಸ್ವಲ್ಪ ನೀರಿನ ಪ್ರಮಾಣ ಕಡಿಮೆಯಾಗಿರುವುದರಿಂದ ಆ ಮೂರ್ತಿ ಕೂಡ ತಾವು ಕಾಣಬಹುದು. ಹಾಗೆ ಸ್ವಲ್ಪ ಎದುರಿಗೆ ನೋಡಿದರೆ ಸಿಗುವುದು ಒಂದು ಅಗಸೆ ಬಾಗಿಲು, ಕೋಟೆಯ ಒಂದು ದ್ವಾರ ಬಾಗಿಲ. ಅದು ಪ್ರಥಮ ದ್ವಾರ ಬಾಗಿಲ ಅಂತೇಳಿ ಕರೀತಾರೆ. ಒಟ್ಟು ಈ ರೀತಿಯಾದಂತಹ ಈ ನೋಟವನ್ನು ನೋಡ್ತಾ ನೋಡ್ತಾ ಹೋದರೆ ಆ ಮತ್ತೆ ಮತ್ತೆ ತಿರುಗಿ ನಾವು ನದಿಯ ಕಡೆ ನೋಡುವ ಭಾಸ ಮತ್ತೆ ಮತ್ತೆ ಆಗುತ್ತದೆ. ಯಾಕಂತಂದರೆ ಇಲ್ಲಿ ಆ ದೇವಸ್ಥಾನದ ಒಂದು ನೋಟವನ್ನು ತಾವು ಕಾಣಬಹುದು. ಅಲ್ಲಿ ಗುಡಿ ಇದೆ, ಅದು ಕೂಡ ನೀರಿನ ಪಕ್ಕದಲ್ಲಿ ಆ ಗುಡಿ ದೇವಸ್ಥಾನ. ಈ ರೀತಿಯಾಗಿ ಅದನ್ನು ನೋಡಿಕೊಂಡು ತಾವು ಮುಂದೆ ಸಾಗಿದರೆ ಪ್ರಥಮ ಅಗಿಸೆ ಬಾಗಿಲು. ಅಲ್ಲಿಯೇ ಒಂದು ವಿಶೇಷತೆ ಏನು ಅಂತಂದರೆ ಅಲ್ಲಿ ಒಬ್ಬ ಪೂಜಾರಿ ಕುಳಿತಿರುತ್ತಾನೆ. ಆತ ಅಲ್ಲಿ ಒಂದು ಕಟ್ಟೆ ಇದೆ. ಊರಿನ ಜನರು ಬರುವಾಗ ಮತ್ತು ಹೋಗುವಾಗ ಅಲ್ಲೇ ನಮಸ್ಕರಿಸಿ ಹೋಗುವುದು ಒಂದು ಸಂಪ್ರದಾಯ. ಯಾರೇ ಆಗಲಿ ಊರಿನಿಂದ ಹೋಗುವಾಗ ಊರಿಗೆ ಬರುವಾಗ ಆ ಕಟ್ಟೆಯಲ್ಲಿ ಅಲ್ಲಿ ಕುಂತು ಅಲ್ಲೇ ನಮಸ್ಕರಿಸಿ ಅಲ್ಲಿ ಇದ್ದಂತಹ ಅಂಗಾರ ಅಂತಂದರೆ ಅಲ್ಲಿ ಪ್ರಸಾದದ ರೂಪದಲ್ಲಿ ಅಂಗಾರ ಇಟ್ಟಿರ್ತಾರೆ, ಅದನ್ನು ಹಚ್ಚಿಕೊಂಡು ಹೋಗುತ್ತಾರೆ. ಇದು ಮೊದಲಿನಿಂದಲೂ ಬಂದಂಥ ಪದ್ಧತಿ. ಮತ್ತು ಇಲ್ಲಿ ಏನು ನಡೀತಾ ಇದೆ ಅಂತಂದರೆ ಪ್ರತಿ ಗುರುವಾರ ಹಾಗೂ ರವಿವಾರ ಚಿಕ್ಕ ಚಿಕ್ಕ ಮಕ್ಕಳಿಗೆ ಆರೋಗ್ಯ ಕೆಟ್ಟಾಗ ಇಲ್ಲಿ ಮಣಿ ಹಾಕುವ ಒಂದು ಕೆಲಸ ಮಾಡ್ತಾರೆ ಅಂಥೇಳಿ ಅಲ್ಲಿ ಜನ ಹೇಳ್ತಾರೆ. ಅದನ್ನು ಕೇಳಿ ಅದನ್ನು ಹೇಳ್ತಾ ಇದ್ದಾರೆ.
ಕಡೆ ದರ್ಗಾ ಐತ್ರಿ, ಅಲ್ಲಿಂದ ಜಾಪುರ್ ಸಾಬೂಲಿ.
ಹ್ಞೂ, ಯಾವ ದರ್ಗಾ ಅದು? ಜಾಫರ್ ಸಾಬ್.
ಹ್ಞೂ, ಜಾಪುರ್ ಸಾಬ್ ದರ್ಗಾ ಐತೆ, ಅಲ್ಲಿ ತಾಬೂತ್ ಇರ್ತೈತಿ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿಂದ ಎದ್ದು ಹೊಳಿ ದಾಟಿ ಬಂದು ಇಲ್ಲಿ ಕುಂದಿರ್ತಾರೆ ಕತ್ತಲ ರಾತ್ರಿ ದಿವಸ.
ಹ್ಞೂ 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 ಹ್ಞೂ
ಇಲ್ಲಿಂದ ಕುಂತು ಇಲ್ಲಿಂದ ಹೊಳಿ ಹೋಗಿ
ಹ್ಞೂ ಹ್ಞೂ
ಆಮೇಲೆ ಮತ್ತೆ ಇಲ್ಲಿ ಬಂದು ಇಲ್ಲಿ ಕುಂತು ಅಲ್ಲಿಂದ ವಾಪಸ್ ಅಲ್ಲಿ ಹೋದ ಗುಡಿಗೆ ಇಟ್ಬಿಡ್ತಾರೆ ತಾಬೂತು.
ಹ್ಞೂ. ಯಾವ ಇಲ್ಲಿಯವ್ರು ಏನಿವ್ರು ಮೋಜವ್ರು?
ಹಾಂ, ಇಲ್ಲೇ ಇರೋದು ಬುಡ್ಡ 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 ಸಾಬ್.
ಇವ್ರ ಹೆಸರೇನು? ಬುಡ ಸಾಬ್.
ಮೊಹಮ್ಮದ್ ಹುಸೇನ.
ಮೊಹಮ್ಮದ್ ಹುಸೇನ್.
ಹಾಂ, ಮೊಹಮ್ಮದ್ ಹುಸೇನ್ ಹಂಗೆ ಬುಡ್ಡ ಬುಡ್ಡ ಅಂತೀವಿ ನಾವು.
ಏ ರಾಮದುರ್ಗ ಹೋಗ್ಯಾನ್ರಿ, ನಾವು ನೋಡಿವ.
ಸಣ್ಣ ಹುಡುಗರಿಗೆ ಮನಿ ಹಾಕ್ತಾರೆ ಇವ್ರು. ಜ್ವರ ಅವು ಸಣ್ಣ ಹುಡುಗರು ಬರ್ತಾವಲ್ಲ, ಆ ಮನಿ ಹಾಕೊಂಡ್ರೆ ಕುಲಾನ.
ಹಾಂ ಹಾಂ, ಫುಲ್ ಆಕೈತಿ.
ರಾಮದುರ್ಗ ಹೋಗ್ಯಾನವ.
ಹ್ಞೂ, ಅಂದ್ರೆ ಜ್ವರ ಅಂತಂದ್ರೆ ಒಟ್ಟು ಹ್ಯಾಂಗ ಜ್ವರ?
ಮತ್ತು
ಹಾಂ, ಸಣ್ಣ ಹುಡುಗರು ರಿನಿ ರಿನಿ ಅಂತಿದ್ವು ಅಂದ್ರೆ ಅವಕ್ಕೆ ಮನಿ ಹಾಕ್ತಾರೆ ಅವ್ರು.
ಹಾಂ ಹಾಂ ಹಾಂ,
ಆ ಮನಿ ಮೂರು ಬೇಸ್ತಾರ ಬಂದು ಹಾಕೊಂಡು ಹೋದ್ರೆ ಹಾಂ ಬೇಸ್ತಾರ ಆಯ್ತಾರ.
ಬೇಸರ್ಕೊಮ್ಮೆ ಹಾಕಾರ. ಹ್ಞೂ ಹ್ಞೂ
ಅಗದಿ ಎಂಥವಂದ್ರೆ ನೀವು ಬೊಬರ
ಹ್ಞೂ,
ಅಗದಿ ಎಲ್ಲ ದವಾಖಾನೆ ಮುಗಿಸಿ ಕ್ಯಾಸ ಅಗದಿ ಈಗ ಈಗ ಸಾಯ್ತದೋ ಆಗ ಸಾಯ್ತದೋ ಅನ್ಬೇಕು, ಅಂಥವು ಆರಾಮ ಆಕ್ಕವ ಮತ್ತಿಲ್ಲಿ ನಿಮ್ಗೆ ಹೇಳ್ಬೇಕಂದ್ರೆ.
ಹೌದಾ? ಹಾಂ ಹಾಂ, ಏನು ವಿಶೇಷತೆ ಏನ್ರಿ ಅದು? ಹಂಗೆ ಇದು ಮಣಿ ಹಾಕೊಂಡು ಏನು ಮೊದಲಿಂತ್ರ ಬಂದೈತೆ ಪದ್ಧತಿ?
ಏ ಮೊದ್ಲಿಂದ ಅದ ಜಾಪುರ್ ಸಾಬ್ ಅಜ್ಜ ಅಂದ್ರೆ ಅದ.
ಹಾಂ,
ಅಂದ್ರೆ ಇವ್ರಕಿಂತ ಮೊದಲೇ ಅವ್ರು ಮಾಡಿ ಯಾರು ಇವ್ರು ಹಿರಿಯರು ಮಾಡ್ತಿದ್ರು.
ಹಾಂ, ಮಾಡ್ತಿದ್ರು ಅವ್ರು.
ಹ್ಞೂ ಹ್ಞೂ ಹ್ಞೂ, ಅದನ್ನು ಇವರು ಮುಂದುವರಿಸ್ಕೊಂಡು ಹೋಗಿದ್ದಾರೆ.
ಹ್ಞೂ,
ಹ್ಞೂ ಹ್ಞೂ, ಅದು 3 ವಾರ ಬರ್ಬೇಕನ ಅವ್ರು?
ಹಾಂ, ಮೂರು ಬೇಸ್ತಾರ ಬರ್ಬೇಕು.
ಹಾಂ ಹಾಂ, ಅದು ವಿಶೇಷತೆ ಅದು.
ಹ್ಞೂ,
ಹ್ಞೂ,
ಹಂಗೇನಿಲ್ರಿ, ಆರಾಮಿದ್ರೆ
ಇದು ಒಂದೇ ಅಕ್ಷಿ ಏನಿದೆ?
ಹಾಂ, ಫಸ್ಟ್ ಅಗಸಿರಿ ಇದು.
ಒಂದೇ ಅಕ್ಷಿ,
ಹ್ಞೂ, ಆಚೆ ಕಡೆದ ಒಂದು ಅಗಸಿರಿ, ಆಚೆ ಕಡೆ ಒಂದು ಅಗಸಿ, ಮೂರು ಅಗಸಿ,
3 ಅಕ್ಷಿ,
ಒಟ್ಟ 7 ಅದಾವ ನೋಡ್ರಿ.
ಹಿಂಗೂ ಅಗಸ್ರಿ, 7 ಅಗಸಿ ಟೋಟಲ್ ಇದು ರೌಂಡ್.
ವಾಣಿ ಕಟ್ಟಿದ್ರಲ್ರಿ, ಇದು ಬ್ಯಾರೆದನ್ರಿ? ಇದು
ಟೋಟಲ್ 7 ಅಕ್ಷಿ.
ಹ್ಞೂ, ಇವು ಮೂರ, ಆಚೆ ಕಡೆ ಎರಡ,
ಬೇರೆ ಬೇರೆ ಕೊಡ್ತಾರನ್ರಿ ಇದು?
ಅದ್ರಾಗ ಜಾಯಿಂಟ್ ಮಾಡಿ ನೋಡಿ.
ಮುಂದೆ ಆಚೆ ಕಡೆ ಜಿಡ್ಡಿ ಹೊಳಿ ಅಂತ ಎರಡು ಅಗಸಿ ಬರ್ತಾವ್ರ.
ಈ ಮೊಹಮ್ಮದ್ ಹುಸೇನ್ ಬುಡ್ಡ ಸಾಬ್, ಇವರ ಹೆಸರು ಮೊಹಮ್ಮದ್ ಹುಸೇನ್ ಅಂತ, ಬುಡ್ಡ ಸಾಬ್ ಅಂತ ಕೂಡ ಇವರಿಗೆ ಕರೀತಾರೆ. ಇವರು ಮಣಿ ಹಾಕುವ ಕಾರ್ಯ ಕೂಡ ಮಾಡ್ತಾ ಇದ್ದಾರೆ. ಅಂದರೆ ಒಂದು ನಂಬಿಕೆಯ ಪ್ರಕಾರ ಮಕ್ಕಳು ಅಳುವುದನ್ನು ನಿಲ್ಲಿಸದೇ ಇದ್ದಾಗ ಇಲ್ಲಿ ಹೋಗಿ ಮಣಿ ಹಾಕಿಸ್ಕೊಂಬರ್ರಿ ಅಂಥೇಳಿ ಇಲ್ಲಿ ಸಾಮಾನ್ಯವಾಗಿ ಈ ರೀತಿಯಾದಂಥ ಒಂದು ನಂಬಿಕೆ ಕೂಡ ಇದೆ. ಈ ನಂಬಿಕೆಯ ಪ್ರಕಾರ ಜನ ಏನು ಮಾಡ್ತಾರೆ ಅಂತಂದರೆ, ಬಹಳ ಮಕ್ಕಳು ಬಹಳ ಕಾಟದಿಂದ ಅಳ್ತಾ ಇದ್ದರೆ ಸಹಜಿಕವಾಗಿ ಅಲ್ಲಿ ಹೋಗಿ ಏನೈತಿ ಅವರು ಹಾಕುವಂಥ ಮಣಿಯನ್ನು ಹಾಕಿ ಅಂಗಾರ ಹಚ್ಕೊಂಡು ಬರ್ತಾರೆ. ಇದು 2-3 ವಾರ ಮಗಳು ಮಾಡಬೇಕು ಅಂಥೇಳಿ ಅವರು ಹೇಳ್ತಾ ಇದ್ದಾರೆ. ಇದು ಅದು ಅಲ್ಲಿ ಊರಿನ ಒಂದು ಪದ್ಧತಿ. ಜೊತೆಗೆ ಪರವೂರಿನಿಂದ ಕೂಡ ಜನ ಬಂದು ಇಲ್ಲಿ ಆ ರೀತಿಯಾದಂಥ ಒಂದು ಕಾರ್ಯವನ್ನು ಮಾಡಿಕೊಂಡು ಹೋಗ್ತಾ ಇದ್ದಾರೆ. ಈಗ ನೀವು ನೋಡಬಹುದು, ಒಟ್ಟು ಇಲ್ಲಿ 7 ದ್ವಾರ ಬಾಗಿಲುಗಳಿವೆ. ಅದರಲ್ಲಿ ಈಗಾಗಲೇ ನಾವು ಒಂದನೆಯ ದ್ವಾರ ಬಾಗಿಲ ಪ್ರವೇಶಿಸಿದ್ದೇವೆ. ಎರಡನೆಯದು ಎದುರಿಗೆ ಕಾಣ್ತಾ ಇದೆ. ಇದು ಎರಡನೆಯ ದ್ವಾರ ಬಾಗಿಲ. ಇದು ದಾಟ್ತಾ ದಾಟ್ತಾ ಹೋದಂತೆ ಬರುವುದು ಮೂರನೆಯ ದ್ವಾರ ಬಾಗಿಲ. ಮೂರನೆಯ ದ್ವಾರ ಬಾಗಿಲ ಅಂತಂದರೆ ಇದಕ್ಕೆ ಕಾಜಿ ಅಗ್ಶಿ ಅಂತ ಕೂಡ ಕರೀತಾರೆ. ಆ ಕಾಜಿ ಅಗ್ಶಿಕ್ಕಿಂತ ಪೂರ್ವದಲ್ಲಿ ಪಕ್ಕದಲ್ಲಿ ಮಸೀದಿ ಇದೆ. ಒಂದು ಮಸೀದಿ ಮತ್ತು ಕೋಟೆಯ ಎರಡೂ ಬದಿಗಳಲ್ಲಿ ಕೋಟೆಯ ಒಂದು ನೋಟವನ್ನು ತಾವು ಕಾಣಬಹುದು. ಯಾಕಂತಂದರೆ ಈ ಮೂರನೆಯ ಅಗಶಿ ಬಾಗಿಲಕ್ಕೆ ಕಾಜಿ ಅಗಶಿ ಅಂಥೇಳಿ ಕೂಡ ಕರೀತಾರೆ ಅನ್ನುವಂಥದ್ದು ನಾವು ಮಾತು ಕೇಳಿದ್ದೇವೆ.
ಇದೇ ರೀತಿಯಾಗಿ ನೀವು ಮುಂದೆ ಹೋಗಿ ನಿಂತಾಗ ನಾವು ಇನ್ನೊಂದು ವಿಶೇಷವಾದಂಥದ್ದು, ಯಾಕಂತಂದರೆ ಒಂದು ಜಗತ್ ಪ್ರಸಿದ್ಧಿ. ಏನು ಜಗತ್ ಪ್ರಸಿದ್ಧಿ ಅಂತಂದರೆ, ನಾವು ವಿಶೇಷವಾಗಿ ಕೋಟೆಗಳಿಗೆ ದ್ವಾರ ಬಾಗಿಲು ಯಾವ ರೀತಿ ಇರ್ತಾವಂತಂದರೆ, ದಿಪ್ಪ ಕಟ್ಟಿಗೆಯಿಂದ ಮಾಡಿದಂಥವು, ಲೋಹದ ಒಂದು ಕೀಲುಗಳು ಅಂದರೆ ಮೊಳೆಗಳಿಂದ ಅವುಗಳಿಗೆ ಶೃಂಗರಿಸಿ ಭದ್ರವಾಗಿ ಇಟ್ಟಂಥ ನಾವು ಬಾಗಿಲುಗಳನ್ನು ವಿಶೇಷವಾಗಿ ಎಲ್ಲ ಕೋಟೆಗಳಲ್ಲಿ ಕಾಣ್ತೇವೆ. ಆದರೆ ಇಲ್ಲಿ ಒಂದು ತಮಗೆ ವಿಶೇಷ ತೋರಬೇಕು ಏನಂತಂದರೆ, ಕಲ್ಲಿನ ಬಾಗಿಲು ಇದೆ. ಅವು ಕಲ್ಲಿನ ಬಾಗಿಲ ಆನೆಗಳಿಂದ ಜಗ್ಗಿಸಿ ಅದನ್ನು ಭದ್ರವಾಗಿ ಬಂದ್ ಮಾಡ್ತಾಯಿದ್ರು. ಅಂದ್ರೆ ಯುದ್ಧ ಸಂದರ್ಭದಲ್ಲಿ ಆನೆಗಳಿಂದ ಅದನ್ನು ತೆರೆಯುವುದು, ಬಂದ್ ಮಾಡುವಂಥದ್ದು ಕೂಡ ಇಲ್ಲಿ ಮಾಡ್ತಾಯಿದ್ರು ಅನ್ನುವಂಥದ್ದು ಕೂಡ ನಾವು ಕೇಳಿದ್ದೇವೆ. ಅಂದರೆ ನಾವು ವಿಶೇಷವಾಗಿ ಕಟ್ಟಿಗೆಯ ಬಾಗಿಲುಗಳನ್ನು ನೋಡಿದ್ದೇವೆ, ಆದರೆ ಇಲ್ಲಿ ಕಲ್ಲಿನ ಬಾಗಿಲನ್ನು ತಾವು ನೋಡ್ತಾ ಇದ್ದೀರಿ. ಇದನ್ನು ದರ್ಶನ ಪಡೆದ ನಂತರ ಸಾಗುವುದು ಮುಂದೆ. ಇದು ಊರಲ್ಲಿ ಪ್ರವೇಶ ಮಾಡ್ತೇವೆ ನಾವು. ಊರಲ್ಲಿ ಪ್ರವೇಶ ಮಾಡಿದಾಗ ಎದುರಿಗೆ ಒಂದು ರೇಣುಕಾ ಅಂದರೆ ನಮ್ಮ ಗುರುಗಳ ಮಠ ಕೂಡ ಇದೆ. ಆ ಗಚ್ಚಿನ ಮಠ ಏನೋ ಅದಕ್ಕೆ ಅಂತಾರೆ, ಅದರ ಹೆಸರು ನಾನು ಹೇಳ್ತಾ ಇದ್ದೀನಿ ಈಗ ಯಾವ ಮಠ ಅನ್ನುವಂಥದ್ದು ಕೂಡ ತಮಗೆ ಹೇಳ್ತೀನಿ. ಆದರೆ ನಾವು ವಿಶೇಷವಾಗಿ ಕಿಲ್ಲಾ ಮಠ ಅಂಥೇಳಿ, ಕಿಲ್ಲಾ ತೊರ್ಗಲ್ ಮಠ ಅಂಥೇಳಿನೇ ಕರಿತಾ ಇದ್ದೇವೆ. ಅದರ ಮುಂಭಾಗದಲ್ಲಿ ಏನೈತಿ ಒಂದು ಮಸೀದಿ ಇದೆ. ಅಲ್ಲಿ ಮೊಹರಂ ಪಂಜೆ ಈ ದೇವರನ್ನು ಕೂಡ ಕೂಡಿಸ್ತಾರೆ. ಅದರ ಪಕ್ಕದಲ್ಲಿಯೇ ಪ್ರಾರ್ಥನಾ ಮಂದಿರ ಕೂಡ ಇದೆ. ಈ ರೀತಿಯಾಗಿ ನಾವು ಸಾಗಿದ ನಂತರ ನಾವು ಮುಂದೆ ಸಾಗುವುದು ಎಲ್ಲಿ ಅಂತಂದರೆ, ಈಗ ತಾವು ನೋಡಿರಿ, ಇದು ಒಂದು ಮಠದ ದ್ವಾರ ಬಾಗಿಲ. ಮುಂದೆ ಸಾಗಿದ ಹಾಗೆ ತಮಗೆ ಈಗ ವಿಶೇಷವಾದ ಕಾರ್ಯಕ್ರಮ ಏನು ಅಂತಂದರೆ, ನಾವು ಈಗಾಗಲೇ ತಮಗೆ ಹೇಳಿದ್ದೇವೆ ಅಲ್ಲವೇ, ಕಾಪಾಡಿ ಕಾಪಾಡಿ ಅಂತ ಹೇಳಿದಿಲ್ಲ. ಆ ಕಾಪಾಡುವುದು ಏನು ಅಂತ ನಾವು ಹೋಗುವಕ್ಕಿಂತ ಪೂರ್ವದಲ್ಲಿ ಅಲ್ಲಿ ಮಹಾರಾಜರ ಬಂಗ್ಲೆ ಇದೆ, ಶಿಂದೆ ಮಹಾರಾಜರ ಬಂಗ್ಲೆ. ನಾವು ಅವರಿಗೆ ಭೇಟಿಯಾಗಲು ಹೋಗಿದ್ದೆವು, ಆದರೆ ಅವರು ಅಲ್ಲಿ ಇರಲಿಲ್ಲ. ಗೊಡಚಿ ವೀರಭದ್ರೇಶ್ವರನ ದೇವಸ್ಥಾನಕ್ಕೆ ಹೋಗಿದ್ದಾರೆ ಅಂತ ಅಲ್ಲಿಯ ಕೆಲಸದ ಅನುಯಾಯಿಗಳು ಹೇಳಿದ್ದಾರೆ. ಅದಕ್ಕಾಗಿ ನಾವು ಅವರಿಗೆ ಕಾಯುವಷ್ಟು ಸಮಯ ಕೂಡ ನಮ್ಮಲ್ಲಿ ಇರಲಿಲ್ಲ. ಮುಂದೆ ಸಾಗಿದಾಗ ಅದು ಸ್ವಲ್ಪ ತಮಗೆ ತೋರ್ತಾ ಇದ್ದೇವೆ ಯಾವ ರೀತಿ ಅವರ ಬಂಗ್ಲೆ ಇದೆ, ಅವರ ಮನೆ ವಾಸಸ್ಥಳ. ಈಗಾಗಲೇ ಅವರು ಅಲ್ಲಿ ವಾಸಿಸ್ತಾ ಇದ್ದಾರೆ. ಅಂತಂದರೆ ಉಳಿದೆಲ್ಲ ಅವರ ಪರಿವಾರ ಪುಣೆ ಅಥವಾ ಕೋಲ್ಹಾಪುರ ಇಂತಲ್ಲಿದೆ. ಆದರೆ ಈಗ ಅವರು ಅಲ್ಲಿಗೆ ಮೇಲಿನ ಮೇಲೆ ಬರ್ತಾ ಇರ್ತಾರೆ. ಇಷ್ಟು ತಾವು ನೋಡಿದ ನಂತರ ನಾವು ಹೋಗುವುದು ಅದಕ್ಕಿಂತ ಪೂರ್ವದಲ್ಲಿ ಇನ್ನೊಂದು ಕೋಟೆಯ ಹೆಬ್ಬಾಗಿಲು. ಈ ಕೋಟೆಯ ಹೆಬ್ಬಾಗಿಲು ತಾವು ಯಾವ ರೀತಿ ಕಾಣಬೇಕಂತಂದರೆ ಇಲ್ಲಿದೆ ನೋಡಿ. ಯಾಕಂತಾರೆ ಕೋಟೆಯ ಹೆಬ್ಬಾಗಿಲು ಭದ್ರವಾದಂಥ ಕೋಟೆ, ಆ ಕೋಟೆಯ ಹೆಬ್ಬಾಗಿಲು. ಈ ಕೋಟೆ ಹೆಬ್ಬಾಗಿಲು ದಾಟಿದ ನಂತರ ತಾವು ನೋಡಬಹುದು. ನಾನು ಕಾಪಾಡಿ ಕಾಪಾಡಿ ಅಂತ ಹೇಳಿದ್ದೇನಲ್ಲ, ಏನು ಕಾಪಾಡಬೇಕಾಗಿದೆ, ಇಲ್ಲಿ ವಿಶೇಷತೆಗಳೇನು ಅದನ್ನು.
ಕಾಪಾಡೀ, ಕಾಪಾಡೀ,
ಕಾಪಾಡಿ ಪುರಾತತ್ವ ಇಲಾಖೆಯವರೇ, ಕಾಪಾಡಿ, ಕಾಪಾಡೀ... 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 ಕಾಪಾಡೀ ತಮಗೆ ನಾವು ತೋರ್ತಾ ಇದ್ದೇವೆ. ಇದು ಒಂದು ದೇವಸ್ಥಾನ. ಇದು 13ನೇ ಶತಮಾನದ ದೇವಸ್ಥಾನ ಅಂತ ಹೇಳಲಾಗ್ತಾ ಇದೆ. ಈ ಶತಮಾನಗಳೇ ಉರುಳಿ ಹೋಗಿವೆ. ಈ ದೇವಸ್ಥಾನ ಅಚ್ಚಳಿಯಾಗಿ ಉಳಿದಿದೆ. ಆದರೆ ಕಿಡಿಗೇಡಿಗಳ ಒಂದು ಉದ್ದಟತನದಿಂದ ಈ ದೇವಸ್ಥಾನದ ಅನೇಕ ಒಂದು ಕಟ್ಟಡದ ಭಾಗ ಬಹಳ ನಾಶವಾಗಿದೆ. ಇದು ಯಾವ ರೀತಿಯಾಗಿದೆ ಅಂತಂದರೆ, ಈಗ ತಾವು ನೋಡ್ತಾ ಇದ್ದೀರಿ ದೇವಸ್ಥಾನ. ಈಗ ನಾವು ಹೋಗಿ ಹಂಪಿ, ಐಹೊಳೆ, ಪಟ್ಟದಕಲ್ಲು ಇಲ್ಲಿ ಹೋಗಿ ನಾವು ಅಲ್ಲಿ ಹಂಪಿ ಕಾಲದಲ್ಲಿ ಇದ್ದಂತಹ ಒಂದು ಕಲೆಗಳನ್ನು ನಾವು ನೋಡ್ತಾ ಇದ್ದೇವೆ. ಆದರೆ ಅದಕ್ಕಿಂತಲೂ ಹೆಚ್ಚಾಗಿ ಸುಂದರವಾದಂಥ ಕಲೆ ಇಲ್ಲಿಯೂ ಕೂಡ ಇದೆ. ಅದಕ್ಕೆ ಸರಿ ಹೋಗುವ, ಸರಿಸಾಟಿ ಅನ್ನುವಂಥ ದೇವಸ್ಥಾನಗಳು ಇಲ್ಲಿವೆ. ಇವು ಕೂಡ 13ನೇ ಶತಮಾನದ ದೇವಸ್ಥಾನಗಳು. ಇವು ಪಾಳಾಗಿ ಹೋಗಿವೆ. ಇದಕ್ಕೆ ಸಂಬಂಧಪಟ್ಟಂತಹ ನಮ್ಮೂರಿನ ಶಾಸಕರಾಗಲಿ, ಸಂಬಂಧಪಟ್ಟಂತಹ ಅಧಿಕಾರಿಗಳಾಗಲಿ, ಪುರಾತತ್ವ ಇಲಾಖೆಯಾಗಲಿ ಇಲ್ಲಿಯವರೆಗೆ ಇದು ಅವರಿಗೆ ಕಂಡಿಲ್ಲವೋ ಅಥವಾ ನಾವು ಈಗ ತೋರ್ತಾ ಇದ್ದ ಮೇಲೆ ಅವರಿಗೆ ಕಾಣುತ್ತದೆಯೋ ನೋಡಬೇಕಾಗಿದೆ. ಯಾಕಂತಂದರೆ ಇದು ಇಷ್ಟು ಸುಂದರವಾದಂತಹ ಒಂದು ಜಾಗ, ನೀವು ಮಕ್ಕಳನ್ನು ಕರೆದುಕೊಂಡು ಪಿಕ್ನಿಕ್ ಹೋಗಬಹುದಾದಂಥ ಒಂದು ಜಾಗ, ಬಹಳ ಸುಂದರವಾದಂಥ ಜಾಗ. ಮಕ್ಕಳಿಗೆ ಆಟವಾಡಲು, ಕೂಡಲು, ನಿಮಗೆ ಅನೇಕ ರೀತಿಯಿಂದ ಅಲ್ಲಿ ನೋಡಲು, ಎಂಜಾಯ್ ಮಾಡಲು, ಮಕ್ಕಳು ಕುಣಿದಾಡಲು ಅಲ್ಲಿ ಎಲ್ಲ ರೀತಿಯ ಸೌಲಭ್ಯಗಳು ಇರುವಂತಹ ಜಾಗವಾಗಿದೆ. ಎಂತಹ ಒಂದು ಪುರಾತನ ದೇವಾಲಯ ಅಂತಂದರೆ, ಕೇವಲ ನಾನು ಹೇಳುವುದನ್ನು ತಾವು ಕೇಳ್ತಾ ಕೇವಲ ಆ TV ಮೊಬೈಲ್ದಲ್ಲಿ ನೋಡಿದರೆ ಸಾಲದು. ಯಾಕಂತಂದರೆ ತಮಗೆ ಸಮಯ ಸಿಕ್ಕಾಗ ಒಮ್ಮೆ ಹೋಗಿ ಅಲ್ಲಿ ಭೇಟಿ ಕೊಡಿ. ಆವಾಗ ತಮಗೆ ಗೊತ್ತಾಗುತ್ತದೆ ಎಂಥ ಒಂದು ಅಮೂಲ್ಯವಾದಂತಹ ಒಂದು ಇಲ್ಲಿ ಸಂಗ್ರಹವಾದಂಥ ಒಂದು ದೇವಾಲಯವಿದೆ. ಆ ದೇವಾಲಯ ಎಲ್ಲ ಪಾಳು ಬಿದ್ದು ನಶಿಸಿ ಹೋಗ್ತಾ ಇದೆ. ಅದು ನಮಗೆ ಕೈ ಬೀಸಿ ಕರೀತಾ ಇದೆ, ನನ್ನನ್ನು ಕಾಪಾಡಿ, ಕಾಪಾಡಿ, ಕಾಪಾಡಿ ಅಂಥೇಳಿ. ಅದಕ್ಕೆ ಈಗಾಗಲೇ ನಮ್ಮ DC ಸಾಹೇಬ್ರ ಜಾಮದಾರ್ ಅವರು ಕೂಡ ಅದಕ್ಕೆ ಸಂಬಂಧಪಟ್ಟಂತೆ ಅನೇಕ ಭಾಗಗಳನ್ನು ಕೂಡ ಅದಕ್ಕೆ ಜೀರ್ಣೋದ್ಧಾರ ಮಾಡಿಸಿದ್ದಾರೆ ಅನ್ನುವಂಥ ಮಾತು ಕೂಡ ಕೇಳಿಬಂತು. ಅದರ ಪ್ರಕಾರ ನೋಡಿದ್ದೇವೆ ಕೂಡ. ಈಗಾಗಲೇ ಅದರ ಪಕ್ಕದಲ್ಲಿ ಇದ್ದಂತಹ ಒಂದು ಅನೇಕ ಜೀರ್ಣೋದ್ಧಾರ ಕೂಡ ಅಲ್ಲಿ ಮಾಡಲಾಗಿದೆ. ಮೇಲಾಗಿ ಹೇಳಬೇಕು ಏನು ಅಂತಂದರೆ, ಇಲ್ಲಿ ಹೋಗಿ ನೋಡಿದರೆ ನಮ್ಮೂರಿನ ಸೌಂದರ್ಯ ಏನು, ರಾಮದುರ್ಗದಲ್ಲಿ ಐತಿಹಾಸಿಕ ಸ್ಥಳಗಳಿವೆ ಅಂತ ನಾವು ತಮಗೆ ಅನೇಕ ಸಲ ಹೇಳಿದ್ದೇವೆ. ಅದರ ಹಿನ್ನೆಲೆ ಏನು, ಇವರು ನಿಜ ಹೇಳಿದ್ದಾರೋ ಅಥವಾ ಕಾಟಾಚಾರಕ್ಕೆ ಏನೋ ಹೇಳ್ತಾ ಇದ್ದಾರೋ ಅನ್ನುವಂಥ ಮಾತು ಬೇಡ. ಈಗ ತಾವು ಟಿವಿಯಲ್ಲಿ, ನಿಮ್ಮ ಮೊಬೈಲ್, ವಾಟ್ಸಪ್ನಲ್ಲಿ, ಯೂಟ್ಯೂಬ್ದಲ್ಲಿ, ಫೇಸ್ಬುಕ್ಕಲ್ಲಿ ಕಾಣ್ತಾ ಇದ್ದೀರಿ. ಎಂಥ ಒಂದು ಸುಂದರ ನೋಟ, ಎಂಥ ಒಂದು ಅದ್ಭುತವಾದಂತಹ ಪ್ಲೇಸ್ ನಮ್ಮ ರಾಮದುರ್ಗ ನಗರದಲ್ಲಿ ಇದೆ ಅಂತಂದರೆ, ಇದ್ದಂಥ ನಮ್ಮ ರಾಮದುರ್ಗದ ಜನರಿಗೆ ಇದು ತಿಳಿದಿರಲಿಕ್ಕಿಲ್ಲ. ಯಾಕಂತಂದರೆ ಅಲ್ಲಿ ಹೋಗೇ ಇಲ್ಲ. ಈ ಸ್ಥಳ ತುಂಬ ಸುಂದರವಾದಂಥದ್ದು. ಕೇವಲ ತಾವು ಈಗ ನೋಡ್ತಾ ಇದ್ದೀರಿ, ಈಗ ತಮ್ಮ ಮನಸ್ಸಿನಲ್ಲಿ ಬರ್ತಾ ಇದೆ, ಹೋಗಬೇಕು ನೋಡಬೇಕು ಅನ್ನುವಂಥ ಒಂದು, ಹೌದಲ್ವ? ಯಾಕಂತಂದರೆ ಅಷ್ಟು ಚೆನ್ನಾಗಿದ್ದಂತಹ ಜಾಗ ಸ್ವಚ್ಛತೆ ಇಲ್ಲದೆ ಪಾಳು ಬಿದ್ದಿದೆ. ಇದಕ್ಕೆ ಅಲ್ಲಿಯ ಸಂಬಂಧಪಟ್ಟಂಥ ಪಂಚಾಯಿತಿ ಅವರಾಗಲಿ ಅಥವಾ ಪುರಾತತ್ವ ಇಲಾಖೆಯವರಾಗಲಿ ಇದರ ಕಡೆ ಗಮನ ಹರಿಸಿದರೆ ಇದು ಒಂದು ಕೂಡ ಪ್ರವಾಸಿ ತಾಣ ಆಗುವುದರಲ್ಲಿ ಬೇರೆ ಮಾತಿಲ್ಲ. ಯಾಕಂತಂದರೆ ಈ ಗುಡಿಯ ಕಲೆ ಯಾವ ರೀತಿ ಇದೆ ಅಂತಂದರೆ ಇದರಲ್ಲಿ ಸೂಕ್ಷ್ಮ ರೀತಿಯ ಕೆತ್ತನೆ ಕೂಡ ಇದೆ. ಈ ಗುಡಿಯ ನೋಡುವಂಥ ಒಂದು ಇಂಜಿನಿಯರಿಂಗ್ ಪ್ಲ್ಯಾನಿಂಗ್ ಹೇಳಬೇಕು ಅಂತಂದರೆ, ಮೇಲಿನಿಂದ ನೋಡಿದರೆ ಒಂದು ಚಪ್ಪಟೆ ಆಕಾರದ ಗುಡ್ಡದ ಒಂದು ಇಳಿಜಾರು ಭಾಗ ಅನ್ನುವ ಹಾಗೆ ಈ ಗುಡಿಯನ್ನು ನೋಡಿದರೆ ಭಾಸವಾಗುತ್ತದೆ. ಮೇಲಿಂದ ನೋಡಿದರೆ ರಫ್ ಆ್ಯಂಡ್ ಟಫ್ ಅಂತೀವಲ್ಲ, ಆಗ ರಬ್ಗಲ್ಲಿಂದ ಬಂದು ಏನೋ ಒಂದು ಗುಡ್ಡದ ಪಡಿ ಒಂದು ಅದರ ಮೇಲಿದೆ ಅಂತ. ಕೆಳಗಡೆ ಹೋಗಿ ನೋಡಿದರೆ ಅದರಲ್ಲಿಯೇ ಡಿಸೈನ್ ತೆಗೆದಂಥದ್ದು, ಪಾಲಿಷ್ ಮಾಡಿದಂಥದ್ದು, ಅದರ ಮೇಲೆಯೇ ತೊಲಿ ಇಟ್ಟಿದ್ದು, ಅದೇ ಛಾವಣಿ ಮುಂಭಾಗದಲ್ಲಿ ಬಂದು ಮತ್ತೆ ಕಾಣ್ತಾ ಇರೋದು. ನಾವು ಈಗಾಗಲೇ ಅದು ಕೆತ್ತನೆ, ಕಲ್ಲಿನಲ್ಲಿ ಮಾಡಿದ ಕೆತ್ತನೆ ಕಟ್ಟಿಗೆಯಲ್ಲಿ ಮಾಡಿದ ಕೆತ್ತನೆಗಿಂತಲೂ ಸುಂದರವಾದಂಥ ಕೆತ್ತನೆ ಇಲ್ಲಿ ತಾವು ಕಾಣಬಹುದು. ಬಹಳ ಅಪರೂಪದ ದೃಶ್ಯಗಳಿವೆ. ಕೇವಲ ನಾನು ವರ್ಣನೆ ಮಾಡ್ತಾ ಇದ್ದೀನಿ ಅಂಥೇಳಿ ತಾವು ಹಾಗೆ ತಿಳ್ಕೊಬಿಡಿ. ಅಲ್ಲಿ ಸುಂದರವಾದಂಥ ಮೂರ್ತಿಗಳು ಅವು ಕೂಡ ನಶಿಸಿ ಹೋಗಿವೆ. ಆ ಕಾಲದ ಸುಂದರವಾದಂಥ ಕೆತ್ತನೆಗಳು ಕೂಡ ಅಲ್ಲಿವೆ. ಅದನ್ನು ಕೇವಲ ನಾವು ಇದರಲ್ಲಿ ಕಾಣುವುದಕ್ಕಿಂತ ಹೋಗಿ ನೋಡುವುದೇ ತುಂಬ ಉತ್ತಮ. ಅಲ್ಲಿ ಯಾರೂ ಇರುವುದಿಲ್ಲ, ನಿರ್ಗತಿಕವಾಗಿ ಅದು ಈಗ ನಾನು ಪ್ರಾಣ ಬಿಡ್ತಾ ಇದ್ದೇನೆ, ನನ್ನ ಕಡೆಗೆ ಬಂದು ಒಮ್ಮೆ ನೋಡಿ ಅನ್ನುವಂಥ ಸ್ಥಿತಿಯಲ್ಲಿ ಆ ಭೂತನಾಥ ದೇವಸ್ಥಾನ ಇದೆ. ಅದಕ್ಕೆ ಜನರು ಭೂತನಾಥನ ದೇವಸ್ಥಾನ ಅಂತಂದರೆ ಭೂತ ಇರಬಹುದು ಅಂಥೇಳಿ ಕೂಡ ಹೋಗಲಿಕ್ಕಿಲ್ಲ ಅಲ್ಲಿ, ಅಂಥದ್ದೇನೂ ಇಲ್ಲ. ಅದಕ್ಕೆ ಹೆಸರು ಮಾತ್ರ ಭೂತಾನ್ ಗುಡಿ, ಭೂತಾನ್ ಗುಡಿ ಅಂತ ಹೇಳಿ ಕರೀತಾರೆ. ಅಲ್ಲಿ ಯಾವ ಭೂತಗಳು ಇಲ್ಲ. ಅಥವಾ ಅದರ ಇತಿಹಾಸ ಮತ್ತೊಮ್ಮೆ ನಾವು ನಿಖರವಾಗಿ ತಿಳಿದು ತಮಗೆ ತಿಳಿಸುತ್ತೇವೆ, ಇದಕ್ಕೆ ಆ ಹೆಸರು ಹೇಗೆ ಬಂತು ಅಂಥೇಳಿ. ನಾವು ಈಗಾಗಲೇ ಅಲ್ಲಿ ಇದ್ದಂತಹ ಪೂಜ್ಯರಿಗೆ ಇದರ ವಿಶೇಷವಾಗಿ ಕೇಳಿದ್ದೆವು. ಇದಕ್ಕಿಂತ ಮೊದಲು ನಾವು ಕೇಳಿದ್ದೆವು. ಭೂತಾನ್ ಕುಶ್ ಅನ್ನುವಂಥ ಒಬ್ಬ ರಾಜನಿದ್ದ. ಆತ ಅಲ್ಲಿ ಹಾದು ಹೋಗುವಾಗ ಅಲ್ಲಿ ನೆಲೆಸಿದ 13ನೇ ಶತಮಾನದಲ್ಲಿ. ಆ ಶತಮಾನದಲ್ಲಿ ಆ ನೆಲೆಸಿದಂಥ ಸಂದರ್ಭದಲ್ಲಿ ಅವನಿಗೆ ಆ ಸ್ಥಾನ ಅತಿ ಸುಂದರವಾಗಿ ಕಾಣಿತು. ಪಕ್ಕದಲ್ಲಿ ಮಲಪ್ರಭೆ ನದಿ, ಇದು ಸೂಕ್ತವಾದಂತಹ ನಮಗೆ ಸ್ಥಾನ ಎಂದು ಆತ ಅಲ್ಲಿ ಈ ಗುಡಿಗಳನ್ನು ನಿರ್ಮಿಸಿದ ಅನ್ನುವಂಥ ಒಂದು ಮೇಲ್ನೋಟಕ್ಕೆ ಹೇಳುವಂಥ ಒಂದು ಮಾತು. ಆದರೆ ನಿಖರವಾದಂತಹ ಇದರ ಇತಿಹಾಸ ನಾವು ತಿಳಿದುಕೊಂಡು ತಮಗೆ ಮತ್ತೆ ಹೇಳುತ್ತೇವೆ. ಈ ದೃಶ್ಯಗಳನ್ನು ತಾವು ನೋಡಿದರೆ ಐಹೊಳೆ ಪಟ್ಟದಕಲ್ಲು ಹೋಗುವ ಬದಲಾಗಿ ಅದಕ್ಕಿಂತ ಪೂರ್ವದಲ್ಲಿ ಇಲ್ಲಿ ಹೋಗಿ ನೋಡೋಣ ಅನ್ನುವಂಥದ್ದು ಒಂದು ತಮಗೆ ಭಾಸವಾಗುತ್ತದೆ. ತಮ್ಮ ಈ ರಜಾ ದಿನಗಳಲ್ಲಿ ಮಜಾ ಮಾಡಬೇಕಾಗಿದ್ದರೆ ಹಾಗೆ ಒಮ್ಮೆ ಸುಮ್ಮನೆ ತಮ್ಮ ಮಕ್ಕಳಿಗೆ, ತಮ್ಮ ಫ್ಯಾಮಿಲಿಗೆ ಕರೆದುಕೊಂಡು ಒಮ್ಮೆ ಹೋಗಿ ಬನ್ನಿ. ನಾವು ರಾಮದುರ್ಗದವರೇ ಆಗಿ ನಾವು ಇದನ್ನು ನೋಡಲಿಲ್ಲ ಅಂತಂದರೆ ನಮ್ಮನ್ನು ನಾವೇ ಅನ್ಯಾಯ ಮಾಡಿದಂತೆ ಆಗಬಹುದು. ಅದಕ್ಕಾಗಿ ನೀವು ಹೋಗುವುದಾದರೆ ಮುಂದಿನ ವಾರ ಮತ್ತೆ ಅಥವಾ ರಜಾ ದಿನ ನಿಮಗೆ ಸಿಕ್ಕಾಗ ಮಜಾ ಮಾಡಲು ಮಕ್ಕಳೊಂದಿಗೆ ಇಲ್ಲಿಗೆ ಹೋಗಿ. ಯಾಕಂತಂದರೆ ತಾವು ಎಲ್ಲರೂ ಹೋಗಿ ಬರ್ತಾ ಇದ್ದರೆ ಅದಕ್ಕೆ ಸಂಬಂಧಪಟ್ಟಂಥ ಇಲಾಖೆಯವರಾಗಲಿ, ನಮ್ಮೂರಿನ ಶಾಸಕರಾಗಲಿ, ಅಲ್ಲಿಯ ಗ್ರಾಮ ಪಂಚಾಯಿತಿಯವರಾಗಲಿ, ಅಥವಾ ಇನ್ನಿತರ ಅನೇಕ ಸಂಘಟನೆಗಳಿವೆ, ಅವರು ಕೂಡ ಕೈ ಜೋಡಿಸಬಹುದು ಅಥವಾ ಇದು ಒಂದು ಸುಂದರ ತಾಣವಾಗಿ ಪರಿಣಮಿಸಬಹುದು ಅಂಥೇಳಿ ನಾನು ತಮ್ಮಲ್ಲಿ ಕೇಳ್ಕೊತಾ ಇದ್ದೇನೆ. ಯಾಕಂತಂದರೆ ಅನೇಕ ಅದು ಮುಚ್ಚಿ ಹೋಗುವಂಥ ಅಳಿದು ಹೋದ ಕಲೆಗಳಿಂದು ಮತ್ತೆ ಬಾಳಿ ಬೆಳಗಲಿ ಅನ್ನುವಂಥದ್ದು. ಇನ್ನೂ ಅನೇಕ ಅಲ್ಲಿ ರಹಸ್ಯವಾದಂತಹ ಸಂಗತಿಗಳಿವೆ. ನಾವು ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಮತ್ತೆ ತಮಗೆ ಅಲ್ಲಿಯ ವಿಶೇಷತೆಗಳೇನು, ಅಲ್ಲಿ ನಡೆಯತಕ್ಕಂಥ ಕಾರ್ಯಗಳೇನು, ಯಾವ ಕಾಲದ್ದು, ಯಾರು ಮಾಡಿಸಿದರು, ಇವೆಲ್ಲವನ್ನು ತಿಳಿದುಕೊಂಡು ಮತ್ತೆ ನಾವು ತಮಗೆ ಇದರ ದರ್ಶನ ಮಾಡಿಸುತ್ತೇವೆ. ಪ್ರಿಯ ವೀಕ್ಷಕರೇ, ಇದನ್ನು ವೀಕ್ಷಿಸಿ. ಯಾಕಂತಂದರೆ ಇದು ಕೇವಲ ನಾವು ಹೇಳಿದ್ದೇವೆ, ನೀವು ಕೇಳಿದ್ದೀರಿ, ಇಷ್ಟಕ್ಕೆ ಸೀಮಿತವಾದಿಯಾಗದೆ ಈ ರಜಾದಿನವನ್ನು ಮಜಾದಿನವಾಗಿ ನೋಡಲು ತಾವು ಈ ಭೂತಾನ್ ಕೆ ಜುನಿಪೆ ಏನು ಭಾಳ ದೂರಿಲ್ಲ, ರಾಮದುರ್ಗದಿಂದ ಕೇವಲ 11 ಕಿಲೋಮೀಟರ್ ಅಂತರದಲ್ಲಿ ಬೆಳಗಾವಿ ಮಾರ್ಗವಾಗಿ ಹೋದರೆ ತಮಗೆ ಸಿಗುವುದು ಕೆ ಜುನಿಪೇಟ್. ಅದಕ್ಕೆ ಕಿಲ್ಲಾ ತೋರುಗಲ್ ಅಂತ ಕೂಡ ಕರೀತಾರೆ. ಅತಿ ಸಮೀಪದಲ್ಲಿ ಇದ್ದಂತಹ ಒಂದು ಪ್ರವಾಸಿ ತಾಣ.
ನೋಡಿ, ಒಮ್ಮೆ ನೋಡಲೇಬೇಕಾದಂಥ ಇದೆ. ತಾವು ಹೋದರೆ, ನೋಡ್ತಾ ಇದ್ದರೆ ಸಂಬಂಧಪಟ್ಟಂಥ ಇಲಾಖೆಗಳಾಗಲಿ, ಪುರಾತತ್ವ ಇಲಾಖೆಯವರಾಗಲಿ, ನಮ್ಮೂರಿನ ಶಾಸಕರಾಗಲಿ ಅದಕ್ಕೆ ಅನುದಾನ ಕೂಡ ಬಿಡುಗಡೆ ಮಾಡಿಸಬಹುದು. ಅವರು ಕೂಡ ಅನೇಕ ಕಾರ್ಯಗಳನ್ನು ಮಾಡಿದ್ದಾರೆ. ರಾಮದುರ್ಗದಲ್ಲಿ ಅನೇಕ ಅಭಿವೃದ್ಧಿ ಕಾರ್ಯಗಳಾಗಿವೆ ಅನ್ನುವಂಥ ಜನರು ಹೇಳ್ಕೊಳ್ಳುವಾಗ ಇದು ಕೂಡ ಒಂದು ಅಭಿವೃದ್ಧಿಯಾಗಲಿ, ಅದಕ್ಕಾಗಿ ನಾವು ಈ ಶಾಸಕರಲ್ಲಿಯೂ ಕೂಡ ಸ್ವಲ್ಪ ಇತ್ತ ಗಮನ ಹರಿಸಿ ಈ ಕಡೆಗೂ ನೋಡಿ, ಈ ದೇವಸ್ಥಾನ, ಈ ಐತಿಹಾಸಿಕ ಸ್ಥಳ ಕಾಪಾಡಿ ಕಾಪಾಡಿ ಅಂತ ಕೂಗ್ತಾ ಇದೆ. ಅದಕ್ಕಾಗಿ ಕಾಪಾಡಿ. ಈ ಕಾರ್ಯಕ್ರಮದ ಹೆಸರೇ ನಾವು ಕಾಪಾಡಿ ಅಂಥೇಳಿ ಇಟ್ಟಿದ್ದೇವೆ. ಸ್ಟಾರ್ಟಿಂಗ್ದಾಗ ನಾನು ಹೇಳಿದೆ, ಕಾಪಾಡಿ ಕಾಪಾಡಿ ಅಂದರೆ ಏನು, ಯಾಕೆ, ಯಾರಿಗೆ ಯಾರು ಕಾಪಾಡಬೇಕು, ಯಾತಕ್ಕಾಗಿ ಕಾಪಾಡಬೇಕು ಅಂಥೇಳಿ ತಾವು ವಿಚಾರ ಮಾಡಬೇಕಾಗಿದೆ. ಪೂರ್ತಿ ಕಾರ್ಯಕ್ರಮ ನೋಡಿ ಅಂಥೇಳಿ ತಮಗೆ ನಾನು ಕೇಳಿಕೊಂಡಿದ್ದೆ. ಈಗಾಗಲೇ ತಾವು ಈ ಕಾರ್ಯಕ್ರಮ ನೋಡಿದ್ದೀರಿ. ಮಕ್ಕಳಿಗೆ ಆಡಲು ಕೂಡ ಸುಂದರವಾದಂತಹ ಒಂದು ಆಟದ ಮೈದಾನ ಕೂಡ ಮುಂಭಾಗದಲ್ಲಿದೆ. ಅಲ್ಲಿ ಎಂಜಾಯ್ ಮಾಡಬಹುದು. ಸುಂದರವಾದಂಥ ನೋಟ. ಅದಕ್ಕಾಗಿ ತಾವು ಇಲ್ಲಿ ಹೋಗಲೇಬೇಕು, ನೋಡಲೇಬೇಕು. ನೋಡಿದಾಗ ಇದು ಕೂಡ ಒಂದು ಅಭಿವೃದ್ಧಿಯಾಗುವ ಸಾಧ್ಯತೆಗಳಿವೆ. ತಾವು ಹೋಗ್ತಾ ಇದ್ದರೆ, ಇದು ಅಭಿವೃದ್ಧಿ ಆದರೆ ಈ ಶ್ರೇಯವು ಕೂಡ ತಮಗೆ ಸಲ್ಲುತ್ತದೆ. ಪ್ರಿಯ ವೀಕ್ಷಕರೇ, ತಾವು ತಮ್ಮ ಅಮೂಲ್ಯವಾದಂಥ ಸಮಯವು ನಮ್ಮ ಕಾರ್ಯಕ್ರಮಕ್ಕೆ ನೀಡಿದ್ದೀರಿ. ಅದಕ್ಕಾಗಿ ತಮಗೆ ತುಂಬ ಹೃದಯದ JBM TV ಧನ್ಯವಾದಗಳು ಹೇಳ್ತಾ ಇದ್ದೇವೆ. ಮಕ್ಕಳನ್ನು ಪ್ರೀತಿಸಿ, ಹಿರಿಯರನ್ನು ಗೌರವಿಸಿ.